ಸರ್ವರಿಗೂ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಅಭಿನಂದನೆಗಳು. ಸ್ವಾತಂತ್ರ್ಯೋತ್ಸವ ದಿನಾಚರಣೆ ತ್ಯಾಗ ಬಲಿದಾನದಿಂದ ಬಂದಂಥ ಇವತ್ತು ಭಾರತ ಸ್ವತಂತ್ರ ಭಾರತವಾಗಿ ಪ್ರಜಾಪ್ರಭುತ್ವದೊಂದಿಗೆ ಎಷ್ಟೊಂದು ಖುಷಿಯಿಂದ ನೆಮ್ಮದಿಯಿಂದ ನಮ್ಮ ಪೂರ್ವಜರು ಮಾಡಿಕೊಟ್ಟ ಹೋರಾಟ, ಅವರು ಮಾಡಿದಂಥ ತ್ಯಾಗ ಬಲಿದಾನದಿಂದ ಇವತ್ತು ನಾವು ಎಷ್ಟು ಸಂತೋಷದಿಂದ ಇವತ್ತು ಸ್ವಾತಂತ್ರ್ಯೋತ್ಸವ ಆಚರಣೆ ಮಾಡಕತ್ತೀವಿ ಗೊತ್ತೈತಲ್ರಿ. ದೇಶಾದ್ಯಂತ ಮತ್ತು ವಿಶೇ ವಿದೇಶಾದ್ಯಂತ ಎಲ್ಲೆಲ್ಲಿ ಭಾರತೀಯರು ಅಲ್ಲಲ್ಲಿ ಭಾರತದ ಧ್ವಜ ರಾರಾಜ ಸಾಕತೈತಿ. ಎಲ್ಲಿ ನೋಡಿದಲ್ಲಿ ಸಡಗರ ಸಂಭ್ರಮ. ಪ್ರತಿ ಜಿಲ್ಲೆಯಲ್ಲಿಯೂ ಸಹಿತ ಉಸ್ತುವಾರಿ ಮಂತ್ರಿಗಳು ತಮ್ಮ ತಮ್ಮ ಜಿಲ್ಲೆಯಲ್ಲಿ ಧ್ವಜವಂದನೆಯನ್ನು ಇವತ್ತು ಧ್ವಜ ಹಾರೈಸಿದ್ದಾರೆ. ನೋಡ್ರಿ ಹೆಂಗೆ ಹೆಂಗೈತಿ. ಇವತ್ತು ಈ ಸುದ್ದಿ ಜೊತೆ ಏನು ಇಂಪಾರ್ಟೆಂಟ್ ಸುದ್ದಿ ತೊಗೊಂಬಂದನಂದ್ರೆ, ಕರ್ನಾಟಕ ರಾಜ್ಯದ ಮತ್ತೊಂದು ಮಂತ್ರಿದೊಂದು ಸುದ್ದಿ ತೊಗೊಂಬಂದನ್ರಿ. ಈ ಮಂತ್ರಿ ಅಪರೂಪದ ಮಂತ್ರಿ, ಇವರು ಒಂದು ವಿಚಿತ್ರನ ಮಂತ್ರಿ. ಆ ಮಂತ್ರಿ ಯಾರಿದೆ? ಧಾರವಾಡ ಜಿಲ್ಲಾ ಉಸ್ತುವಾರಿ ಮಂತ್ರಿ ಸಂತೋಷ್ ಲಾಡ್. ಕಲಘಟಗಿ ಕ್ಷೇತ್ರದಿಂದ ಬಹುಮತದಿಂದ ಆರಿಸಿ ಬಂದಂಥ ಸಂತೋಷ್ ಲಾಡ್ ಕಾರ್ಮಿಕ ಮತ್ತು ಪ್ರವಾಸೋದ್ಯಮ ಇಲಾಖೆಯನ್ನು ಹೊಂದಿದಂಥ ಒಬ್ಬ ಗಣಿಧಣಿಯ ಬಳ್ಳಾರಿಯ ಇದೇ ಸಂತೋಷ್ ಲಾಡ್ ಸಾಮಾಜಿಕ ಚಟುವಟಿಕೆಯಿಂದ ಬಂದವರು. ಎಸ್ ಲಾಡ್ ಫೌಂಡೇಶನ್ದಿಂದ ಅನೇಕರಿಗೆ ಸಹಾಯದ ರೂಪದಲ್ಲಿ ಅನೇಕ ತೊಂದರೆಗಳನ್ನ ನಿವಾರಣೆ ಮಾಡಿದಂಥ ಇದೇ ಸಂತೋಷ್ ಲಾಡ್ ಏನು ಮಾಡ್ತಾರೆ ನೋಡ್ರಿ. ಬೆಳಗಿನ ವಾಯು ವಿಹಾರಕ್ಕೆ ಹೋಗ್ತಾರೆ ರೀ, ವಾಕಿಂಗ್ ವಾಕಿಂಗ್ ಹೋಗೋ ಟೈಮ್ದಾಗ ಅವ್ರಿಗೆ ಒಬ್ಬ ಹಿರಿಯ ಮನುಷ್ಯ ದನಗಳಿಗೆ ಮೇವು ತೆಗೆದುಕೊಂಡು ಹೋಗುವ ಸಲುವಾಗಿ ನೂಕು ನುಗ್ಗುವ ಗಾಡಿಯಲ್ಲಿ ತೆಗೆದುಕೊಂಡು ತಳ್ಳಾಡುವ ಅಥವಾ ಪರಿಶ್ರಮ ಪಡುವುದು ನೋಡಿದ ತಕ್ಷಣ ತಕ್ಷಣ ಧಾವಸ್ತಾರ ಈ ಸಂತೋಷ ಲಾಡ್. ಆ ಅಜ್ಜನ ಹಿರಿಯ ಅಜ್ಜಗೆ ಹೇಳ್ತಾರ, ನೀನು ಶಾಂತವಾಗಿ ಸಮಾಧಾನದಿಂದ ಇರು, ನಿನ್ನ ಮನೆಗೆ ನಾನು ಈ ಮೇವನ್ನು ಮುಟ್ಟಿಸ್ತೀನಿ, ನಾನು ಹೋಗ್ತೀನಿ ನಿನಗೆ ಅಡಿಗೆ ಅಂದರಾಗ ಆ ಅಜ್ಜ ಅಂತಾನ, ಯಪ್ಪ ಯಾರಪ್ಪ ನೀ, ಬ್ಯಾಡಪ್ಪ ನಾ ಹೋಗಿ ತೊಗೊಂಡು ಹೋಗ್ತೀನಿ ಅಂದರೂ ಸಹಿತ ಈ ಕಾರ್ಮಿಕ ಮಂತ್ರಿ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಸಂತೋಷ್ ಲಾಡ್ ಬಿಡೋದಿಲ್ಲ. ಆ ಗಾಡಿ ನೂಕೋತ ನೂಕೋತ ಅವನ ಮನೆಗಳಿಗೆ ದನಗದ ಮೇವನ್ನು ಪೂರೈಸ್ತಾರೆ. ಇಂಥ ಮಂತ್ರಿಗಳು ಇವತ್ತು ಮಾನವೀಯತೆ ಮೆರೆದಂಥ ಮಂತ್ರಿಗಳು ಕರ್ನಾಟಕ ರಾಜ್ಯದಲ್ಲಿದ್ದಾರೆ. ಎಲ್ಲೋ ಪ್ರವಾಸ ಮಾಡುವಾಗ ಕೆಲವು ಅಪಘಾತಗಳಾಗ್ತಾವೆ. ಅಪಘಾತಗಳಾದ ತಕ್ಷಣ ತಮ್ಮ ಎಸ್ಕಾಟ್ ಗಾಡಿ ಬಿಟ್ಟ ಅದೇ ಎಸ್ಕಾಟ್ ಗಾಡಿಯಲ್ಲಿ ಅಪಘಾತ ಆದಂಥ ವ್ಯಕ್ತಿಗಳನ್ನು ತೆಗೆದುಕೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿದಂಥ ಅಪರೂಪದ ಮಂತ್ರಿಗಳು ಕರ್ನಾಟಕದಲ್ಲಿ ಅದಾರ. ಅದರಲ್ಲಿ ಸಂತೋಷ್ ಲಾಡ್ದ ಸ್ಟೋರಿ ತೊಗೊಂಬಂದಿನಂದ್ರೆ ಇವತ್ತು ಧಾರವಾಡದ ಜನತೆ ಅದನ್ನು ಭಾಳ ನೋಡಬೇಕು. ಕರ್ನಾಟಕದ ಜನತೆ ಸಂತೋಷ್ ಲಾಡ್ ಮಾನವೀಯತೆ ಮೆರೆದಂಥ ಇಂಥ ಮಂತ್ರಿಗಳು ಕರ್ನಾಟಕದಲ್ಲಿ ಅದಾರ ಅಂದಮೇಲೆ ಕರ್ನಾಟಕ ನೆಮ್ಮದಿಯ ನಾಡಲ್ರಿ. ಕೆಲವರು ಮಂತ್ರಿಗಳು ಅದಾರ, ಭೇಟಿ ಆಗಕ್ಕೆ ಹೋದ್ರಂದ್ರೆ ಮೀಟಿಂಗ್ನಾಗ ಅದಾರ, ಯಾರೋ ಸಾಹೇಬ್ರು ಬಂದಾರ, ಏನೋ ಡಿಸ್ಕಸ್ ಮಾಡಾಕತ್ತಾರ, ನಿಮ್ಮ ಭೇಟಿ ಸಂಜೆ ಆಕೈತ್ರಿ ಅಂತಾರೆ. ಮತ್ತು ಸಂಜೆ ಹೋಗ್ತಾರ್ರಿ ಪಾಪ ಜನ ತಮ್ಮ ಅಹವಾಲು ತೆಗೆದುಕೊಂಡು ಹೋಗಿ. ಆವಾಗ ನೋಡಿದ ತಕ್ಷಣ ಸಾಹೇಬರು ವಿಶ್ರಾಂತಿ ಮಾಡಾಕತ್ತಾರ, ಯಾರೋ ಜನ ಬಂದಾರ ಅವ್ರ ಜೊತೆ ಹೊರಗೆ ಹೋಗ್ಯಾರಂತಾರ.
ಮಂತ್ರಿಗಳು ಆಗೋಕ್ಕಿಂತ ಮುಂಚಿತ ಯಾವ ರೀತಿ ಮನೆ ಮನೆ ಅಡ್ಡಾಡ್ತೀರಿ, ಹೋಟ ಕೇಳ್ತೀರಿ, ನೀವು ಅಧಿಕಾರ ಬಂದ ಮೇಲೆ ಎಷ್ಟು ನೀವು ದರ್ಪ ತೋರ್ತೀರಿ, ಅದನ್ನು ತೋರಿಸಬೇಡ್ರಿ. ಮಾನವೀಯತೆ ಮೆರೆದಂಥ ಇದೇ ಕರ್ನಾಟಕ ರಾಜ್ಯದ ಮೂರು ಮಂತ್ರಿಗಳ ಸುದ್ದಿ ಹೇಳಿದ್ದೀನಿ ಸಾಮಾಜಿಕ ಚಟುವಟಿಕೆಯಿಂದ ಬಂದವರು. ಮೊಟ್ಟ ಮೊದಲನೇದಾಗಿ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳೀನಿ, ಜಡ್ ಜಮೀರ್ ಬಿ ಜಡ್ ಜಮೀರ್ ಅಹ್ಮದ್ ಖಾನ್ದು ಹೇಳೀನಿ. ಈಗ ಮೂರನೇ ಸುದ್ದಿ ಸಂತೋಷ್ ಲಾಡ್. ಸಾಮಾಜಿಕ ಜೀವನದಲ್ಲಿ ತಾವು ಅಧಿಕಾರ ಇದ್ದರೂ ಸಹಿತ ಅಧಿಕಾರದ ದರ್ಪ ತೋರದೆ ಮಾನವೀಯತೆ ಮೆರೆದಂಥ ಇಂಥ ಮಂತ್ರಿಗಳ ಸುದ್ದಿಗಳು ಭಾಳ ಆಯ್ಕೆ ಮಾಡ್ತವ್ರು ನಾವು. ಯಾಕಂದ್ರೆ ಜನತೆ ಕೈಗೆ ಅಧಿಕಾರ, ಜನತೆ ಕೈಗೆ ಸರಳವಾಗಿ ಸುಲಭವಾಗಿ ಸಿಗಬೇಕು ಮಂತ್ರಿ. ಹಂಗೆ ಸಂತೋಷ್ ಲಾಡ್ ಇವತ್ತು ಸಾಮಾಜಿಕ ಚಟುವಟಿಕೆ ಮುಖಾಂತರ ಧಾರವಾಡ ಜಿಲ್ಲಾದಾಗ ಭಾಳ ಚಿರಪರಿಚಿತರಾಗ್ಯಾರ್ರಿ. ಹಂಗಾದ್ರೆ ಸಂತೋಷ್ ಲಾಡ್ ಬಗ್ಗೆ ಯಾವ ರೀತಿ ನಿಮ್ಮ ಕ್ಷೇತ್ರ ಸುಧಾರಣೆ ಬಗ್ಗೆ ಅವರು ಪ್ರಯತ್ನ ಮಾಡಕತ್ತಾರ, ಅನೇಕ ಸಾಮಾಜಿಕ ಚಟುವಟಿಕೆ ಮುಖಾಂತರ ಸರ್ವ ಜಾತಿ ಜನಾಂಗದ ನಾಯಕರಾಗಿ ಇವತ್ತು ಸಂತೋಷ್ ಲಾಡ್. ವಯಸ್ಸು ಭಾಳ ಸಣ್ಣದೈತ್ರಿ, ಇನ್ನು ಭವಿಷ್ಯ ಭಾಳ ದೊಡ್ಡದೈತಿ ಸಂತೋಷ್ ಲಾಡ್ಗ. ಇನ್ನು ಉನ್ನತ ಸ್ಥಾನಕ್ಕೆ ಹೋಗ್ಬೋದು ಸಂತೋಷ್ ಲಾಡ್. ಸಂತೋಷ ಹೆಸರಿಟ್ಕೊಂಡವರು ಸಂತೋಷದಿಂದ ಮೆರಿತಾರ. ಇದೇ ಸಂತೋಷ ಲಾಡ್ ಧಾರವಾಡದಲ್ಲಿ ಚಿರಪರಿಚಿತರಾಗಿ ಕಲಘಟಗಿ ಮತಕ್ಷೇತ್ರದಲ್ಲಿ ಅಭೂತಪೂರ್ವ ಗೆಲುವು ಸಾಧಿಸಿ ವಿಧಾನಸಭೆ ಪ್ರವೇಶ ಮಾಡ್ತಾರ, ಮಂತ್ರಿ ಸ್ಥಾನ ಪಡ್ಕೋತಾರ, ಪ್ರಮಾಣವಚನ ಖುಷಿಯಿಂದ ತಗೋತಾರ. ಇವತ್ತು ಧಾರವಾಡ ಕ್ಷೇತ್ರದ ಜನತೆಗೆ ಒಂದು ಬಿಗ್ ಟಾನಿಕ್ ಅಂದ್ರೆ ಸಂತೋಷ ಲಾಡಲ್ರಿ. ಹಂಗಾದ್ರೆ ಸಂತೋಷ ಲಾಡ್ ಅಭಿಮಾನಿ ಬಳಗ, ಸಂತೋಷ ಲಾಡ ಫಾಲೋವರ್ಸು ಹೆಂಗೆ ಅನಿಸೈತ್ರಿಪ್ಪ. ಸಂತೋಷ ಲಾಡ ಒಬ್ಬ ರೈತನ ಮೇವನ್ನು ತಾ ಸ್ವತಃ ನೂಕು ಗಾಡಿಯನ್ನು ತಳ್ಳುತ್ತಾ ಹೋಗಿ ಆ ದನಗಳಿಗೆ ಮತ್ತು ತನ್ನ ಮನೆಗೆ ಪೂರೈಕೆ ಮಾಡ್ತಾನಂದ್ರೆ ಇವನೆಂಥ ಮಂತ್ರಿ ಅನ್ನೋದು ನಿಮಗೆ ವಿಶೇಷ ಸ್ಟೋರಿ ಹಂಗೆ ತೊಗೊಂಬಂದೇನಿ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಖಡಕ ಜವಾರಿ ಕಾಕಣ್ಣ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಮತ್ತು ಬೇರೆ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.
ಬಿಡ್ ಮುಂದೆನಾ ಲಾಟ್ರಲ್ಲಿ ಬಿಡ್ಬೇಕಾ? ಅಂಗಡಿ ಐತಲ್ಲ ಅಲ್ಲಿ ಬಿಡ್ಲಾ? ಆ ಟ್ಯಾಂಕ್ ಹತ್ರ ಆ ಗ್ರಾಮ ಪಂಚಾಯತ್ ಐತಲ್ಲ ಅಲ್ಲೇ. ಆಯ್ತಾ, ಗ್ರಾಮ ಪಂಚಾಯತ್ ಬಿಡ್ತೀನಿ ನೋಡ್ರಿ. ನೀವ್ ಆರಾಮಾಗಿ ಬರ್ರಿ, ಅಕ್ಕ ಕರ್ಕೊಂಬ. ಆಯ್ತಾಯ್ತು, ನಾನು ಅಲ್ಲೇ ಬಿಟ್ಟು ಹೋಗ್ತೀನಿ ನೋಡಿದು.